ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸೂರ್ಯದೇವನ ಕೃಪೆ ಪ್ರಾಪ್ತಿ ಆಗಿದೆ ಅಂತ ತಿಳಿಯೋದು ಹೇಗೆ ಅಥವಾ ಪರೀಕ್ಷಿಸೋದು ಹೇಗೆ? ಸೂರ್ಯದೇವನನ್ನ ಪರೀಕ್ಷಿಸ್ತಕ್ಕಂಥದ್ದಲ್ಲ, ಬದಲಿಗೆ ಯಾರು ಸೂರ್ಯದೇವನನ್ನ ಆರಾಧಿಸುತ್ತೀರಿ, ಪೂಜಿಸುತ್ತೀರಿ, ಪ್ರಾರ್ಥಿಸುತ್ತೀರಿ, ನಂಬುತ್ತೀರಿ, ನಡೆಯುತ್ತೀರಿ ಅಂಥವರು ಸೂರ್ಯದೇವನ ಕೃಪೆ ನಮಗೆ ಪ್ರಾಪ್ತಿಯಾಗಿದೆ ಅಂತ ತಿಳಿತಕ್ಕಂಥದ್ದು ಹೇಗೆ? ಕೋಟ್ಯಾನುಕೋಟಿ ಜನಸಂಖ್ಯೆ ಇದೆ, ಸೂರ್ಯದೇವನನ್ನು ಆರಾಧಿಸ್ತಕ್ಕಂಥವ್ರು ಸಾಕಷ್ಟು ಜನ ಹೆಚ್ಚು. ಏಕೆಂದ್ರೆ ಹಿಂದಿನಿಂದಾನು ಕೂಡ ಚಿತ್ರಪಟಗಳನ್ನಂದ್ರೆ ಫೋಟೋದಲ್ಲಿರ್ತಕ್ಕಂಥ ದೈವಶಕ್ತಿಯನ್ನ ಆರಾಧಿಸುವ ಬದಲಿಗೆ ಸೂರ್ಯದೇವನಂದ್ರೆ ಅಂದ್ರೆ ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ದೈವ ಮತ್ತು ಸೂರ್ಯ ಮತ್ತು ಚಂದ್ರರು ಅಂತ ಉಲ್ಲೇಖವನ್ನು ನಾವು ಮಾಡ್ತೇವೆ ಮತ್ತೆ ನಂಬುತ್ತೇವೆ, ಕಾರ್ಯ ಕಾರ್ಯಗಳನ್ನು ಕೂಡ ಮಾಡ್ತೇವೆ. ಹಾಗಾಗಿ ಶಕ್ತಿ ಪೂಜೆಯನ್ನ ಹಿಂದಿನಿಂದಾನು ಕೂಡ ಉಪಾಸನೆಯನ್ನು ಮಾಡ್ಕೊ ಬರ್ತಾರೆ. ಅದರಿಂದಾಗಿ ಅತಿ ಹೆಚ್ಚು ಜನ ಸೂರ್ಯದೇವನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಈ ಎಲ್ಲಾ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಹೀಗಿದ್ದಾಗ ಸೂರ್ಯದೇವನಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಜಪಗಳನ್ನ ಹೇಳ್ತಕ್ಕಂಥದ್ದು, ಅರ್ಘ್ಯಗಳನ್ನ ಕೊಡೋದ್ರ ಜೊತೆಗೆ ಹೋಮ, ಸೂರ್ಯದೇವನ ಹೆಸರಲ್ಲಿ ಹವನಗಳನ್ನ ಮಾಡ್ತಕ್ಕಂಥದ್ದು, ದಾನ ಧರ್ಮವನ್ನ ಮಾಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಸೂರ್ಯದೇವನ ಕೃಪೆ ನಿಮಗೆ ಪ್ರಾಪ್ತಿ ಆಗಿದೆ ಅಂತ ತಿಳಿಬೇಕು ಅಂದ್ರೆ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ವಿಷಯ ಇದೆ. ಭಗವಂತ ಸರಳವಾದಂಥ ವಿಧಾನವನ್ನ ಇಟ್ಟಿರ್ತಾನೆ. ಭಗವಂತನನ್ನ ಯಾರು ಮನಸ್ಸಿನಿಂದ ನಂಬ್ತಾರೋ, ಯಾರು ಮನಸ್ಸಿನಿಂದ ಆಚರಣೆಯನ್ನು ಮಾಡ್ತಾರ, ಆ ನಂಬಿಕೆ ಎಂಬತಕ್ಕಂಥದ್ರಲ್ಲಿ ಕೊರತೆ ಇರೋದಿಲ್ಲ, ಪ್ರಮಾಣ ಮತ್ತು ಪ್ರತಿಶತ ಇರೋದಿಲ್ಲ, ಪೂರ್ಣ ನಂಬಿಕೆ ಎಂಬತಕ್ಕಂಥದ್ದಿರುತ್ತೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಸೂರ್ಯದೇವನ ಅನುಗ್ರಹ ಕೃಪೆ ಪ್ರಾಪ್ತಿ ಆಗದ್ರ ಬಗ್ಗೆ ಸಹಜವಾಗಿ ತಿಳಿಸ್ಬಿಡ್ತಾರೆ. ಹಾಗಾಗಿ ನೀವು ಕೂಡ ನಿಮ್ಮ ಒಂದು ಪೂಜೆ ತಲುಪಿದ್ಯಾ, ಪ್ರಾರ್ಥನೆ ತಲುಪಿದ್ಯಾ, ಮಂತ್ರಗಳು ಯಶಸ್ಸಾಗಿದ್ದಾವೆ, ಮಂತ್ರ ಪಠನೆಯ ಒಂದು ಫಲ ನಿಮ್ಗೆ ಲಭ್ಯ ಆಗಿದ್ಯಾ, ಆಗಿಲ್ವಾ, ಆಗ್ತಾ ಇದೆಯಾ, ಸೂರ್ಯದೇವನ ಕೃಪೆ ನಿಮ್ಗೆ ಪ್ರಾಪ್ತಿ ಆಗಿದೆಯಾ, ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸು ಲಭ್ಯ ಆಗುತ್ತಾ, ಇದ್ರ ಬಗ್ಗೆ ನೀವೇ ಸ್ವತಃ ಪರೀಕ್ಷಿಸಿಕೊಳ್ಳಬಹುದು. ಈ ವಿಷಯ ಸಹಾಯಕ. ಯಾರು ಸೂರ್ಯದೇವನನ್ನ ಆರಾಧನೆ ಮಾಡ್ತೀರಾ ಅವ್ರಿಗೆಲ್ಲ ವಿಡಿಯೋಸನ್ನು ಶೇರ್ ಮಾಡಿ. ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗ್ಬೇಕಂದ್ರೆ ಚಾನಲ್ನಲ್ಲಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗ್ತಾವೆ, ವಿಡಿಯೋ ಸಿಗ್ತಾವೆ, ವಾಚ್ ಮಾಡ್ಬೋದು. ಹಾಗೆಯೇ ನಿಮಗೆ ಇಷ್ಟ ಆದಂಥ ಪಕ್ಷದಲ್ಲಿ ಲೈಕ್ ಕೂಡ ಕೊಡ್ಬೋದು. ಇದರಿಂದ ಏನಾಗುತ್ತೆ, ಲೈಕನ್ನು ನೀವು ಕೊಡೋದ್ರಿಂದ ಹೆಚ್ಚೆಚ್ಚು ಜನರಿಗೆ ಇದನ್ನು ತಲುಪಿಸ್ತಾರೆ, ಜನಗಳಿಗೆ ಇದು ಬೇಕಾಗಿರ್ತಕ್ಕಂಥ ಮಾಹಿತಿ ಆಗಿದೆ ಅನ್ನೋ ಕಾರಣಕ್ಕೆ ಈ ಒಂದು ಲೈಕ್ ನೀವು ಕೊಡೋದ್ರಿಂದ ಜನಗಳಿಗೆ ತಲುಪುತ್ತೆ. ಇದರಿಂದ ಯಾವುದೇ ರೀತಿಯಾದಂತಹ ಹಾನಿ ಏನಿಲ್ಲ, ಅನುಕೂಲವೇ. ಜನರಿಗೆ ಒಂದು ಮಾಹಿತಿಯನ್ನ ನೀವು ತಿಳಿಯುವುದರ ಜೊತೆ ಜೊತೆಗೆ ಅನ್ಯರಿಗೂ ಕೂಡ ಜ್ಞಾನವನ್ನು ಹಂಚೋದ್ರಿಂದ ಜ್ಞಾನ ಹೆಚ್ಚಾಗತ್ತೆ. ಈಗ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ನಿಮ್ಮ ಬಗೆಗಿನ ಭಕ್ತಿಯ ಆಚರಣೆ ಮತ್ತು ಒಂದು ಪ್ರತಿಶತ ಅಂತಾದ್ರೂ ಸರಿ, ಅದ್ರ ಬಗ್ಗೆ ನೀವು ಪರೀಕ್ಷಿಸಿಕೊಳ್ಳಬೇಕು ಅಂದ್ರೆ ವಿಶೇಷವಾಗಿ ಗಮನಿಸಿ. ಅರ್ಘ್ಯವನ್ನು ಕೊಡ್ತಕ್ಕಂತಹ ವಿಧಾನದಲ್ಲಿ ಯಾರು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ತೀರಾ ಅಂತಹ ಸಂದರ್ಭದಲ್ಲಿ ಎಲ್ಲಿ ಅರ್ಘ್ಯ ಕೊಡ್ತೀರಾ ಅನ್ನೋದನ್ನು ಮುಖ್ಯ ಆಗುತ್ತೆ. ಹೊಳೆನಲ್ಲಿ ಕೊಡ್ತೀರೋ ಅಥವಾ ಹೇಗೆ ಒಂದು ಪಾತ್ರೆಗಳನ್ನಿಟ್ಟು ಅದಕ್ಕೆ ಅರ್ಘ್ಯವನ್ನು ಕೊಟ್ಟು ಮತ್ತಿನ್ನೆಲ್ಲಾದ್ರೂ ಅದನ್ನ ನೀರನ್ನ ವಿಸರ್ಜಿಸ್ತೀರೋ, ಅಥವಾ ಯಾವ್ದಾದ್ರು ಹೂವಿನ ಗಿಡಗಳಿದ್ದಂತಹ ಪಕ್ಷದಲ್ಲಿ ಹೂವಿನ ಗಿಡಕ್ಕೆ ನೀವು ಅರ್ಘ್ಯವನ್ನು ಕೊಡ್ತೀರೋ, ಅಥವಾ ತುಳಸಿ ಗಿಡ ಇದ್ದಂತಹ ಪಕ್ಷದಲ್ಲಿ ತುಳಸಿ ಗಿಡಕ್ಕೆ ನೀವು ಅರ್ಘ್ಯವನ್ನು ಕೊಡ್ತೀರೋ, ಆ ಸಂದರ್ಭದಲ್ಲಿ ಗಮನಿಸಿ. ವಿಶೇಷವಾಗಿ ನೀವು ಗಿಡಕ್ಕೆ ಅರ್ಘ್ಯವನ್ನು ಸಮರ್ಪಣೆ ಮಾಡೋದಾದ್ರೆ, ಅಂದ್ರೆ ಸೂರ್ಯದೇವರಿಗೆ ಅರ್ಘ್ಯ ಸಮರ್ಪಣೆ ಮಾಡೋದು, ಆ ಒಂದು ನೀರನ್ನ ನೀವು ಅರ್ಘ್ಯವನ್ನು ಕೊಡ್ತಕ್ಕಂಥ ಸಂದರ್ಭ ಏನಿದೆ ಅದನ್ನ ಯಾವುದೇ ಒಂದು ಗಿಡದ ಮೇಲೆ ನೀವು ಹಾಕಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ಗಿಡದಲ್ಲಿ ಆ ಒಂದು ಅರ್ಘ್ಯವನ್ನು ನೀವು ಕೊಟ್ಟಂತಹ ಪಕ್ಷದಲ್ಲಿ ಆ ಗಿಡದಲ್ಲಿ ಇರ್ತಕ್ಕಂಥ ಚಿಗುರಾಗಿರ್ಬೋದು, ಎಲೆ ಆಗಿರಬಹುದು, ಕೊನೆ ಆಗಿರಬಹುದು, ಅಥವಾ ಆ ಗಿಡ ಇರ್ತಕ್ಕಂಥ ಕಾಂಡಗಳೇನಿರ್ತಾವ ಕಾಂಡಗಳಾಗಿರ್ಬೋದು, ಯಾವ ಜಾಗದಲ್ಲಿ ಆ ಗಿಡಕ್ಕೆ ಒಂದು ವೇಳೆ ತುಳಸಿ ಗಿಡ ಆದಂತಹ ಪಕ್ಷದಲ್ಲಿ, ಹೂವಿನ ಗಿಡ ಆದಂತಹ ಪಕ್ಷದಲ್ಲಿ, ಮುಳ್ಳು ಇರ್ತಕ್ಕಂಥ ಹೂವಿನ ಗಿಡಗಳಿಗೆ ಕೊಡಬೇಡಿ, ಮುಳ್ಳು ಉತ್ಪನ್ನವಾಗ್ತಕ್ಕಂಥ ಗುಲಾಬಿ ಇತ್ಯಾದಿ ಗಿಡಗಳಿಗೆ ನೀವು ಅರ್ಘ್ಯವನ್ನು ಕೊಡಬೇಡಿ. ಬದಲಿಗೆ ಯಾವುದು ಒಂದು ಪೂಜೆ ಪೂಜೆಯನ್ನು ಮಾಡ್ತಕ್ಕಂತಹ ಮುಳ್ಳುಗಳಿಲ್ಲದ ಮೊಟ್ಟೆ ಹೂವು ಬೇರೆ, ಶಿವಪರಿಗೆ ಸಂಬಂಧಪಟ್ಟಂತೆ ಮೊಟ್ಟೆ ಹೂವು ಬರುತ್ತಲ್ಲ, ಅದು ಮುಳ್ಳಲ್ಲ, ಬದಲಿಗೆ ಅದರ ಆಕಾರ ಆ ರೀತಿಯಾಗಿದೆ. ಮುಳ್ಳುಗಳಿಲ್ಲದಂತಹ ಗಿಡಗಳಿಗೆ ನೀವು ಅರ್ಘ್ಯವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆಗ ನೀವು ಅರ್ಘ್ಯವನ್ನು ಕೊಟ್ಟಂಥ ಜಾಗಗಳನ್ನು ವಿಶೇಷವಾಗಿ ಗಮನಿಸಿ. ಆ ಕಾಂಡಗಳಲ್ಲಿ ಚಿಗುರುಗಳು ಬರ್ತಕ್ಕಂಥದ್ದು. ನಿಮ್ಮ ಒಂದು ಪೂಜೆ ಕೈಂಕರ್ಯ ಏನಿದೆ, ಮಂತ್ರ ಜಪತಪಗಳೇನಿದೆ, ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥ, ನಮಸ್ಕಾರವನ್ನು ಮಾಡ್ತಕ್ಕಂಥ ಕಾರ್ಯಗಳು ಆ ಸೂರ್ಯದೇವನನ್ನ ತಲುಪಿದೆ, ಅದರ ಅನುಗ್ರಹ ಕೃಪೆ ನಿಮಗೆ ಪ್ರಾಪ್ತಿ ಆಗಿದೆ ಅಂದರೆ ಆ ಕಾಂಡಗಳಲ್ಲಿ ಚಿಗುರು ಬರುತ್ತವೆ ಮತ್ತು ಹಸನಾಗಿ ಬೆಳೆಯುತ್ತದೆ. ಈಗ ಗಿಡಗಳು ಮೇಲೆ ಇದೆ, ಆದರೆ ಕಾಂಡಗಳಲ್ಲೂ ಕೂಡ ರೆಕ್ಕೆಗಳು ಬರ್ತಾವೆ, ಎಲೆಗಳು ಬರ್ತಾವೆ, ಈ ರೀತಿಯಾಗೆಲ್ಲ ಇರುತ್ತೆ. ಹಾಗಿದ್ದಂತಹ ಸಂದರ್ಭದಲ್ಲಿ ನೀವು ಅರ್ಘ್ಯವನ್ನು ಕೊಡ್ತಕ್ಕಂತಹ ಆ ಪ್ಲೇಸ್ ಏನಿದೆ, ಕಾಂಡಗಳು, ಆ ಕಾಂಡಗಳಿಗೆ ನೀವು ನೀರು ಹಾಕಿದಂತಹ ಪಕ್ಷದಲ್ಲಿ ನಿಮ್ಮ ಒಂದು ಭಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಸೂರ್ಯದೇವನ ಪ್ರತಿ ಇದ್ದಾಗ ಸೂರ್ಯದೇವನ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಿದೆ, ಕೃಪೆ ಪ್ರಾಪ್ತಿಯಾಗಿದೆ. ಸೂರ್ಯದೇವ ನಿಮ್ಮನ್ನ ಗಮನಿಸುತ್ತೆ, ನಿಮ್ಮನ್ನ ನೋಡುತ್ತೆ, ನಿಮ್ಮ ಆಚರಣೆಗಳನ್ನ ಗಮನಿಸುತ್ತೆ, ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನ ಕೊಡುತ್ತೆ, ನಿಮ್ಮ ಏಳಿಗೆಯಲ್ಲಿ ಒಂದು ಪ್ರಗತಿಯನ್ನ ನೀಡುತ್ತೆ, ಮಾರ್ಗದರ್ಶನವನ್ನ ನೀಡುತ್ತೆ, ಕೃಪೆಯನ್ನ ನೀಡುತ್ತೆ ಅನ್ನುವುದಾದರೆ ಆ ಕಾಂಡದಲ್ಲಿ ಚಿಗುರು ಬರುತ್ತವೆ ಮತ್ತು ಸೊಂಪಾಗಿ ಬೆಳೆಯುತ್ತವೆ.
ಅಥವಾ ಯಾವುದೋ ಒಂದು ಚಿಗುರು ಬಂದಿತ್ತು, ಆ ಚಿಗುರು ಬಂದಿರತಕ್ಕಂತಹ ಎಲೆಗೆ ನೀವು ಶುದ್ಧವಾದಂತಹ ಎಲೆಗಳಲ್ಲೇ ಅರ್ಘ್ಯವನ್ನು ಕೊಡಬೇಕು. ಹುಳ ತಿಂದಿರೋದು ಅಥವಾ ಮಡ್ಚ್ಕೊಂಡಿರೋದು ಅಥವಾ ಎಲೆಗಳು ಹಣ್ಣಾಗಿರೋದು, ಈ ರೀತಿಯಾದಂತಹ ಪ್ಲೇಸ್ಗಳಲ್ಲಿ ಅರ್ಘ್ಯವನ್ನು ಕೊಡಬಾರ್ದು. ಶುದ್ಧವಾದಂಥ ಹೂವಿನ ಗಿಡ ಆದರೂ ಅಷ್ಟೇನೆ, ತುಳಸಿ ಗಿಡ ಆದರೂ ಅಷ್ಟೇನೆ, ಶುದ್ಧವಾಗಿರ್ತಕ್ಕಂಥ ಎಲೆಗಳ ಮೇಲೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದೇ ಸರಿ, ಆ ರೀತಿಯಾಗಿ ಕೊಡಬೇಕು. ಯಾವಾಗ ಚಿಗುರು ಬಂದಿರತಕ್ಕಂಥದ್ದು, ಕಾಂಡದ ಅಲ್ಲ, ಕಾಂಡಕ್ಕೆ ಕೊಟ್ಟರೆ ಅದು ಬೇರೆ ಆಯ್ತು. ಈಗ ಚಿಗುರುಗೆ ಸಂಬಂಧಪಟ್ಟಂತೆ ಚಿಗುರು ಬರ್ತಾ ಇದೆ, ಅದಕ್ಕೆ ನೀವು ಅರ್ಘ್ಯವನ್ನ ಸಮರ್ಪಣೆ ಮಾಡಿದರೆ, ಅರ್ಘ್ಯವನ್ನು ಕೊಡ್ತಾ ಇದ್ದಾರೆ ಅದ್ರ ಮೇಲೇನೆ, ಆಗ ಚಿಗುರು ಕೂಡ ಅಷ್ಟೇ ಫಲವತ್ತಾಗಿ ಅಷ್ಟೇ ಸೊಂಪಾಗಿ ಒಣಗದೆ ಬತ್ತದೆ ಅಲ್ಲೇ ಕುಂಠಿತವಾಗದೆ ಕೃಶವಾಗದೆ ಬೆಳವಣಿಗೆಗೆ ಯಾವುದೇ ರೀತಿಯಾದಂಥ ಅಡೆತಡೆಗಳಾಗದೆ ಸೊಂಪಾಗಿ ಬೆಳೆದರೆ, ಅದನ್ನು ಬಿಟ್ಟು ಅನ್ಯ ರೇಖೆಗಳನ್ನು ನೀವು ನೋಡಿ, ರೇಖೆಗಳು ರೆಕ್ಕೆಗಳು ರೇಖೆಗಳಲ್ಲ, ಆ ಗಿಡಗಳಲ್ಲಿ ಅನ್ಯ ರೆಂಬೆ ಕೊಂಬೆಗಳನ್ನು ನೀವು ನೋಡಿದ್ರೆ, ರೆಂಬೆ ಕೊಂಬೆಗಳಂದ್ರೆ ಮರಕ್ಕಾಗುತ್ತೆ, ಗಿಡ ಏನೋ ಅಷ್ಟು ದೊಡ್ಡ ದೊಡ್ಡದಾಗಿ ಬರೋದಿಲ್ಲ, ಆದ್ರೂ ಒಂದಿನ ತಗೊಳ್ಳಿ ಉದಾಹರಣೆ. ಆ ಗಿಡಗಳ ರೆಕ್ಕೆಗಳೇನಿರುತ್ತೆ, ಆ ಅನ್ಯ ರೆಕ್ಕೆಗಳು ನೀವು ಅರ್ಘ್ಯ ಕೊಡ್ತೀರಲ್ಲ, ಆ ಗಿಡದಷ್ಟು ಸೊಂಪಾಗಿರೋದಿಲ್ಲ. ಸ್ವಲ್ಪ ಪ್ರತಿಶತ ಆದರೂ ಕೂಡ ಅವು ಡಲ್ಲಾಗಿರ್ತವೆ. ಆ ಎಲೆಗಳಲ್ಲಿ ಅದರದೇ ಗಿಡ ಆದ್ರೂ ಪ ಅದರದೇ ಗಿಡ ಆಗಿದ್ರು ಆ ಎಲೆಗಳಲ್ಲಿ ಆ ಕಾಂತಿ ಇರೋದಿಲ್ಲ, ಆ ಕಾಂಡದಲ್ಲಿ ಆ ಕಾಂತಿ ಇರೋದಿಲ್ಲ, ಹೊಳಪು ಇರೋದಿಲ್ಲ. ನೀವು ಯಾವ ಎಲೆಗೆ ಯಾವ ಚಿಗುರಿಗೆ ಆ ನೀರನ್ನು ಹಾಕ್ತಾ ಇರ್ತೀರ ಅದರಲ್ಲಿ ಯಥೇಚ್ಛವಾದಂಥ ಹೊಳಪು ಇರುತ್ತೆ, ಯಥೇಚ್ಛವಾಗಿ ಬೆಳೆದಿರ್ತಕ್ಕಂಥದ್ದಿರುತ್ತೆ, ಯಾವುದೇ ಹುಳ ಇತ್ಯಾದಿಗಳು ಆಗೋದಿಲ್ಲ. ಆ ರೀತಿಯಾಗಿ ಒಂದು ವೇಳೆ ಆದರೆ ಏನೋ ನಿಮ್ಮ ಜೀವನದಲ್ಲಿ ಅಡಚಣೆಗಳು ಬರ್ತಾ ಇದೆ, ಏಕೆಂದರೆ ಅದು ಒಂದು ಸೂರ್ಯದೇವನ ಕೃಪೆ ಪ್ರಾಪ್ತಿ ಆಗುತ್ತೆ ಅಂದರೆ ಮನುಷ್ಯನ ಹಿಡಿಲಿಕ್ಕಾಗೋದಿಲ್ಲ. ಅಧಿಕಾರದಲ್ಲಿ ಯಶಸ್ಸು, ಕಾರ್ಯದಲ್ಲಿ ಯಶಸ್ಸು, ಕಲೆ ಚಟುವಟಿಕೆಗಳಲ್ಲಿ ಯಶಸ್ಸು, ಜೀವನದಲ್ಲಿ ಯಶಸ್ಸಿರುತ್ತೆ. ಅದ್ರ ಮಧ್ಯಂತರದಲ್ಲಿ ಹಾಗೇನಾರ ಆಗತ್ತೆ ಅಂದರೆ ಹುಳಗಳ ಆಯಿತು, ಎಲೆಗಳು ಉದುರೋದು, ಬತ್ತಿತು, ಎಲೆಗಳ ಚಿಗುರು ಬತ್ತಿ ಹೋಯ್ತು, ಅಥವಾ ಯಾವುದೇ ರೀತಿಯಾಗಿ ಒಂದು ರೀತಿಯಾಗಿ ವ್ಯತ್ಯಾಸ ಆಯಿತು, ಸೊಂಪಾಗಿರದೆ ಆರೋಗ್ಯವಾಗಿರದೆ ಏನೇ ಬದಲಿಗೆ ವ್ಯತ್ಯಾಸ ಆದರೆ ಆ ದಿನವನ್ನು, ಆ ಸಮಯವನ್ನು, ಹಿಂದೆ ಮುಂದಿನ ಘಟನೆಗಳನ್ನು ನೀವು ಅವಶ್ಯವಾಗಿ ಗಮನಿಸಿ, ಅಥವಾ ಮುಂಬರ್ತಕ್ಕಂಥ ಘಟನೆಗಳನ್ನು ಅವಶ್ಯವಾಗಿ ಗಮನಿಸಿ. ಯಾರು ಅರ್ಘ್ಯವನ್ನು ಕೊಡ್ತಾ ಇರ್ತಾರೆ ಅವರಿಗೆ ಅವಶ್ಯವಾಗಿ ಏನಾದರೂ ಸಮಸ್ಯೆಗಳು ಉತ್ಪನ್ನ ಆಗ್ತವೆ, ಅಥವಾ ಯಾವುದೋ ರೀತಿಯಾದಂಥ ಹಾನಿ ಹಾನಿ ಉತ್ಪನ್ನ ಆಗ್ತದೆ. ಅದು ಕರ್ಮಫಲದ ಲೆಕ್ಕಾಚಾರ ಆಗಿರ್ಬೋದು, ಹಾನಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಪಿತೂರಿ ಆಗಿರ್ಬೋದು, ಅಥವಾ ಇತ್ಯಾದಿ ಅನಾರೋಗ್ಯ ಸಮಸ್ಯೆಗಳು ಬರ್ತಕ್ಕಂಥದ್ದಾಗಿರ್ಬೋದು, ಮಾನಸಿಕ ಸಮಸ್ಯೆಗಳು ಬರ್ತಕ್ಕಂಥದ್ದಾಗಿರ್ಬೋದು, ಯಾವುದಾದ್ರೂ ಸರಿಯೇ ಒಟ್ಟಾರೆ ಅಡಚಣೆಗಳು ಬರುತ್ತೆ ಎಂಬತಕ್ಕಂಥ ಸಂಕೇತವನ್ನು ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ದೈವಕೃಪೆ ಇದ್ದಂತಹ ಪಕ್ಷದಲ್ಲಿ ಆ ಗಿಡ ಏನಿದೆ ಅದು ಸೊಂಪಾಗಿ ಬೆಳೀಲಿಕ್ಕೆ ಸಾಧ್ಯ, ಆ ಚಿಗುರು ಏನಿದೆ ಅದು ಸೊಂಪಾಗಿ ಬೆಳಿಲಿಕ್ಕೆ ಸಾಧ್ಯ. ಅದು ಬೆಳೀತಾ ಇದೆ. ಅದರ ನಂತರದಲ್ಲಿ ಆ ರೀತಿಯಾಗಿ ಹುಳ ಆದಂಥ ಪಕ್ಷದಲ್ಲಿ, ಬಲೆಗಟ್ಟಿದಂತಹ ಪಕ್ಷದಲ್ಲಿ, ಕ್ರಿಮಿ ಕೀಟಾಣು ಹತ್ತಿದಂಥ ಪಕ್ಷದಲ್ಲಿ, ಅದು ಕಾಂಡ ಒಣಗುತ್ತು ಅಥವಾ ಆ ರೆಕ್ಕೆನೇ ಒಣಗ್ತು, ಈ ರೀತಿಯಾಗಿ ಹಣ್ಣು ಟೈಮಿಗೆ ಮುಂಚೆ ಆ ಎಲೆಗಳು ಹಣ್ಣಾದವು, ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರ್ತವೆ ಅಂತಕ್ಕಂಥ ಸಂಕೇತವನ್ನು ಕೊಡ್ತಾರೆ. ಅದೇ ಅದು ಬೆಳೆದ ನಂತರ ಅದರ ಪ್ರಗತಿ ಅಷ್ಟೇ, ಒಂದು ಅಂದಾಜು ಇಷ್ಟು ಗಿಡದ ರೇಖೆ ಇಷ್ಟು ರೆಕ್ಕೆ ಇಷ್ಟುದ್ದ ಇರುತ್ತೆ, ಬೆಳೆಯುತ್ತೆ ಅಂತ ಇರುತ್ತೆ. ಅದು ಬೆಳೆದ ನಂತರ ಆ ರೀತಿಯಾಗಿ ಆದರೆ ಅದು ಸಹಜ. ಆದರೆ ಇನ್ನೂ ಕೂಡ ಬೆಳವಣಿಗೆ ಇದ್ದಂತಹ ಸಂದರ್ಭದಲ್ಲಿ ಆ ರೀತಿಯಾದಂಥ ಘಟನಾವಳಿಗಳು ನಿಮಗೆ ಗೋಚರವಾದರೆ ಆ ಸಂದರ್ಭದಲ್ಲಿ ನೀವು ಗಮನಿಸ್ತಕ್ಕಂಥದ್ದನ್ನು ಮಾಡಬೇಕು. ನಿಮ್ಮ ಪ್ರಗತಿಯ ಬಗ್ಗೆ ತಿಳಿಸ್ಬಿಡ್ತಾರೆ. ಯಾಕೆಂದ್ರೆ ಅನುಗ್ರಹ ಇದ್ರೇನ ಆ ರೀತಿಯಾಗಿ ಬೆಳೆಯೋದು. ಇಲ್ಲ ಸೂರ್ಯದೇವನ ಕೃಪೆ ನಿಮಗೆ ಪ್ರಾಪ್ತಿಯಾಗಿಲ್ಲ, ಅನುಗ್ರಹ ಪ್ರಾಪ್ತಿಯಾಗಿಲ್ಲ, ಮಂತ್ರ ಜಪ ತಪ ಇತ್ಯಾದಿ ಎಲ್ಲ ಕೂಡ ಇನ್ನೂ ತಲುಪಿಲ್ಲ, ನಿಮ್ಗೆ ಅನುಕೂಲ ಆಗಿಲ್ಲ ಅಂದ್ರೆ ಏನು ಹಾಕಿದ್ರು ಅದರಲ್ಲಿ ಬೆಳೆಯೋದಿಲ್ಲ, ಅದರಲ್ಲಿ ಯಾವುದೇ ಚಿಗುರು ಬರೋದಿಲ್ಲ, ಕಾಂಡದಲ್ಲಿ ಚಿಗುರು ಬರೋದಿಲ್ಲ, ಚಿಗುರು ಇದ್ರೂ ಕೂಡ ಅದು ಬೆಳೆಯೋದಿಲ್ಲ. ಆ ಸಂದರ್ಭದಲ್ಲಿ ತಿಳಿಬೇಕು, ನನ್ನ ಪೂಜೆ ಕೈಂಕರ್ಯಗಳಲ್ಲಿ ಕೊರತೆ ಇದೆ, ಜಪತಪಗಳಲ್ಲಿ ಕೊರತೆ ಇದೆ, ಆಚರಣೆಗಳಲ್ಲಿ ಕೊರತೆ ಇದೆ, ಶುದ್ಧ ಮನಸ್ಸಿನ ಕೊರತೆ ಇದೆ, ಸಕಾರಾತ್ಮಕ ನಡೆನುಡಿಯಲ್ಲಿ ಕೊರತೆ ಇದೆ, ತನ್ನನ್ನು ತಾನು ಬದಲಾಯಿಸ್ಕೋಬೇಕು, ನನ್ನಲ್ಲಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳಾಗಬೇಕು, ನಿಶ್ಚಯ ಪೂಜೆ ಕೈಂಕರ್ಯಗಳಲ್ಲಿ ಇನ್ನೂ ಹೆಚ್ಚು ಬಲ ಬೇಕು, ಹೆಚ್ಚು ಪ್ರಗತಿ ಬೇಕು ಅನ್ನೋದನ್ನ ಆ ಮನುಷ್ಯ ಸ್ವಯಂ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ಸೂರ್ಯದೇವನಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ತಕ್ಕಂಥವ್ರು ಬೇಕು. ಹಾಗೆ ನಿಶ್ಚಲವಾದಂತಹ ಆ ಸಂಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥದ್ದು ಕೂಡ ಜೀವಕ್ಕೆ ಬೇಕು. ಈ ರೀತಿ ಕಾರ್ಯಾವಳಿಗಳಲ್ಲಿ ವ್ಯತ್ಯಾಸ ಆಗಿದ್ರೆ ಆ ಪ್ರಗತಿ ಇರೋದಿಲ್ಲ. ಈ ಕಾರ್ಯಗಳನ್ನು ಮಾಡ್ತಾ ಭಕ್ತಿ ಆಚರಣೆಯನ್ನು ಮಾಡೋದ್ರಿಂದ ಸೂರ್ಯದೇವನ ಕೃಪೆಗೆ ಪಾತ್ರರಾಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ.